ರಾಮ ಮಂದಿರದ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ವಿ. ಇನ್ನು ರಾಮ ಮಂದಿರ ಉದ್ಘಾಟನೆಗೆ ನಟ ರಿಷಬ್ ಶೆಟ್ಟಿಗೆ ಆಹ್ವಾನ ಸಿಕ್ಕಿದೆ. ಆಹ್ವಾನದ ಬಗ್ಗೆ ಸಂತಸವನ್ನ ಹಂಚಿಕೊಂಡಿದ್ದಾರೆ ನಟ ರಿಷಬ್ ಶೆಟ್ಟಿ. ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ ಈ ಬಗ್ಗೆ ನಟ ರಿಷಬ್ ಶೆಟ್ಟಿ.
ಅಯೋಧ್ಯೆಗೆ ಬರುವಂತೆ ಶ್ರೀರಾಮ ಕರೆ ಕಳಿಸಿದಾನೆ, ಇದು ನನ್ನ ಪೂರ್ವ ಜನ್ಮದ ಪುಣ್ಯವೇ ಸರಿ, ರಾಮನಿಗೆ ಜಯವಾಗಲಿ, ಅಯೋಧ್ಯೆಗೆ ಜಯವಾಗಲಿ ಅಂತಲೂ ಕೂಡ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ ನಟ ರಿಷಬ್ ಶೆಟ್ಟಿ. ತಮಗೆ ಸಿಕ್ಕಂತಹ ಆಹ್ವಾನದ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. I am deeply grateful for this opportunity, ನನಗೆ ಬಹಳ ಖುಷಿಯಾಗಿದೆ ಇಂತಹದೊಂದು ಅವಕಾಶ ಸಿಕ್ಕದ್ದು ಅಂತ ಟ್ವೀಟ್ ಮೂಲಕ ತಮ್ಮ ಸಂತಸವನ್ನ ಹಂಚಿಕೊಂಡಿದ್ದಾರೆ. ಈ ಅವಕಾಶಕ್ಕೆ ನಾನು ಸದಾ ಚಿರಋಣಿ ಎಂದಿದ್ದಾರೆ ನಟ ರಿಷಬ್ ಶೆಟ್ಟಿ. ಹಲವು ಗಣ್ಯಮಾನ್ಯರಿಗೆ ಆಹ್ವಾನ ಬಂದಿದೆ, ನಟ ನಟಿಯರಿಗೂ ಕೂಡ ಆಹ್ವಾನ ಬಂದಿರುವಂಥದ್ದು. ಅಂತೆ ರಿಷಬ್ ಕೂಡ ತಮಗೆ ಬಂದಿರುವ ಆಹ್ವಾನದ ಖುಷಿಯನ್ನ ಹಂಚಿಕೊಂಡಿದ್ದಾರೆ. 51 ಇಂಚಿನ ರಾಮ ವಿಗ್ರಹವೇನು ಪ್ರತಿಷ್ಠಾಪನೆಯಾಗಿದೆ ರಾಮ ಮಂದಿರದಲ್ಲಿ, ಈ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯ, ಮಂದಿರದ ಲೋಕಾರ್ಪಣೆ ನಡೆಯೋದಕ್ಕೆ ಇನ್ನೆರಡೇ ದಿನ ಬಾಕಿ. ಆ ದಿನಕ್ಕಾಗಿ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದಾರೆ. ಆದರೆ 22ರಂದು ಆಹ್ವಾನಿತರಿಗೆ ಮಾತ್ರ ಅವಕಾಶ ಇರುತ್ತೆ. ಆದರೆ ಲೋಕಾರ್ಪಣೆಯಾದ ಮೇಲೆ ಜನವರಿ 23ರಿಂದ ಎಲ್ಲರೂ ಕೂಡ ರಾಮನ ದರ್ಶನವನ್ನ ಪಡೆಯೋದಕ್ಕೆ ಅವಕಾಶ ಇದೆ. ಎಸ್, ಎಲ್ಲೆಲ್ಲೂ ರಾಮ ನಾಮ ಜಪ ಕೇಳಿ ಬರ್ತಾ ಇದೆ. ಇನ್ನು ಎರಡೇ ಎರಡು ದಿನ ಬಾಕಿ ಇರುವಂತದ್ದು, ನಂತರ ಲೋಕಾರ್ಪಣೆಯಾಗತ್ತೆ. ರಾಮ ಮಂದಿರಕ್ಕೆ ಅಯೋಧ್ಯೆಗೆ ತೆರಳಿ ಅಲ್ಲಿ ಶ್ರೀರಾಮನನ್ನ, ಬಾಲರಾಮನನ್ನ ಕಣ್ತುಂಬಿಕೊಳ್ಳುವಂತಹ ಅವಕಾಶ ಲಭ್ಯ ಆಗತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.